Tamira co operative ಸೊಸೈಟಿಯ ಸಮಗ್ರ ಅಭಿವೃದ್ಧಿಯೇ ನನ್ನ ಗುರಿ, ದಾಂಡೇಲಿಯಲ್ಲಿ ದಾದಾಪೀರ್ ನದೀಮುಲ್ಲಾ ಹೇಳಿಕೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಸ್ಲಿಂ ಧರ್ಮ ಬಾಂಧವರು ಸಂಘಟಿಸಿಕೊಂಡು ರಚಿಸಿರುವ ತಾಮೀರ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಸಮಗ್ರ ಅಭಿವೃದ್ಧಿಯೇ ನನ್ನ ಗುರಿ. ಸಂಘದ ಗ್ರಾಹಕರ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ಅತ್ಯಂತ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತೇನೆ ಎಂದು ತಾಮೀರ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ದಾಂಡೇಲಿಯಿಂದ ಸ್ಪರ್ಧಿಸಿರುವ ಕಾಂಗ್ರೆಸ್ ಮುಖಂಡರಾದ ದಾದಾಪೀರ್ ನದೀಮುಲ್ಲಾ ಅವರು ಹೇಳಿದರು. ಅವರು ಇಂದು ಬುಧವಾರ dandeli ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ರಾಜ್ಯ ಕಂಡ ಮುತ್ಸದ್ದಿ ಜನನಾಯಕರಾದ ಆರ್.ವಿ. ದೇಶಪಾಂಡೆ ಅವರು ಹಾಗೂ ಜಿಲ್ಲೆಯ ಹಿರಿಯ ಸಹಕಾರಿ ಧುರೀಣರಾದ ವಿ.ಡಿ. ಹೆಗಡೆಯವರ ಮಾರ್ಗದರ್ಶನದಲ್ಲಿ ತಾಮೀರ ಕೋ ಆಪರೇಟಿವ್ ಸೊಸೈಟಿ ಪ್ರಗತಿಯೆಡೆಗೆ ಸಾಗಿದೆ. ಕಳೆದ ಅನೇಕ ವರ್ಷಗಳಿಂದ ಜಿಲ್ಲೆಯಾದ್ಯಂತ ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದ ಕೊಡುಗೆ ನೀಡುತ್ತಾ ಬಂದಿರುವ ತಾಮೀರ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯನ್ನು ಮತ್ತಷ್ಟು ಜನಮಾನಸಕ್ಕೆ ಹತ್ತಿರವಾಗಿ ಕೊಂಡೊಯ್ಯುವ ನಿಟ್ಟಿನಲ್ಲಿ ಹಾಗೂ ಗ್ರಾಹಕರಿಗೆ ತ್ವರಿತಗತಿಯಲ್ಲಿ ಸಂಘದ ಸಹಾಯ ಸೌಲಭ್ಯಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಕೆಲಸ ನಿರ್ವಹಿಸಬೇಕೆಂಬ ಸಂಕಲ್ಪವನ್ನು ತೊಟ್ಟು ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ನಡೆಯಲಿರುವ ಚುನಾವಣೆಯಲ್ಲಿ ತಾನು ಸ್ಪರ್ಧಿಸಿದ್ದೇನೆ. ಫೆಬ್ರವರಿ 16ರಂದು ankola ದಲ್ಲಿ ನಡೆಯಲಿರುವ ಮತದಾನದಲ್ಲಿ ಸಂಘದ ಮತದಾರ ಬಾಂಧವರು ತಮ್ಮ ಅಮೂಲ್ಯ ಮತವನ್ನು ಕ್ರಮ ಸಂಖ್ಯೆ 1ರಲ್ಲಿರುವ ಟಾರ್ಚ್ ಚಿಹ್ನೆಗೆ ನೀಡಿ ಸಂಘದ ಉತ್ತರೋತ್ತರ ಪ್ರಗತಿಯ ಜೊತೆಗೆ ಗ್ರಾಹಕರ ಸಮಸ್ಯೆಗಳಿಗೆ ಸದಾ ಧ್ವನಿಯಾಗಿ ಗ್ರಾಹಕರಿಗೆ ತ್ವರಿತ ಸೇವೆ ನೀಡಲು ಮಹತ್ವದ ಅವಕಾಶವನ್ನು ಮಾಡಿಕೊಡಬೇಕೆಂದು ದಾದಾಪೀರ್ ನದೀಮುಲ್ಲಾ ಅವರು ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖರುಗಳಾದ ಉಸ್ಮಾನ್ ಮುನ್ನಾ ವಹಾಬ್, ಪ್ರಭುದಾಸ್ ಏನಿಬೇರ, ದೇವೇಂದ್ರ ಹನುಮಸಾಗರ್, ಟಿಪ್ಪು ಸುಲ್ತಾನ್ ಮದ್ದೇನಹಳ್ಳಿ, ದಾದಾಪೀರ್ ಫಿರ್ಜಾದೆ, ಮಹಮ್ಮದ್ ರಫೀಕ್ ಶೇಖ್, ನೀಲಾ ಮಾದರ್, ಮುನ್ನಾ ಸಾಂಕ್ಲಾ, ದೀಪಕ್ ಸಂತಾನ್ ಕಾಶಿ, ಸೈಯದ್ ಕುದ್ದೂಸ್, ಮುಜಾಫರ್ ಮುರ್ಜಿ ನಾಯಕ್ ಮೊದಲಾದವರು ಉಪಸ್ಥಿತರಿದ್ದರು.
ನಮಸ್ಕಾರ. ನಾನು ತಾಮೀರ್ ಬ್ಯಾಂಕಿನ ಚುನಾವಣೆಗೆ ನಿಂತಿದ್ದೇನೆ dandeli. ಅದು ಇದೇ ಬರುವ 16ನೇ ತಾರೀಕಿಗೆ ಚುನಾವಣೆ ಇದೆ. ಅಂದರೆ ankola ದಲ್ಲಿ ಹೋಗಿ ಅದು ಮತ ಮಾಡಬೇಕು. ಅದಕ್ಕಾಗಿ ದಾಂಡೇಲಿಯ ಸಮಸ್ತ ಏನು ಮತದಾರ ಬಂದವರಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂತಂದರೆ, ಈಗ ಏನು ವೋಟರ್ ID ಮತ್ತು ಫೋಟೋ ತಗೋ, ಇದು ಎರಡು ಫೋಟೋವನ್ನು ಓದು ID ಮಾಡಿಕೊಳ್ಳುವ ಪ್ರಕ್ರಿಯೆಗೆ ನಡೆದಿದೆ. ತಾವೆಲ್ಲರೂ ಬಂದು ತಮ್ಮ ಆಧಾರ್ ಕಾರ್ಡ್ ಮತ್ತು ಎರಡು ಫೋಟೋವನ್ನು ತಗೊಂಡು ಬಂದು ತಾವು ತಮ್ಮ ID ಕಾರ್ಡನ್ನು ಮಾಡ್ಕೋಬೇಕಂತೇಳಿ ವಿನಂತಿ ಮಾಡ್ತೇನೆ. ಮತ್ತು ನಾನು ಸಮಸ್ತ ಏನು ಕೋಆಪರೇಟಿವ್ ಬ್ಯಾಂಕಿನ ಇಲೆಕ್ಷನ್ಗೆ ನಾನು ನಿಂತಿದ್ದೀನಿ. ನನಗೆ ಒಂದು ಸಲ ಅವಕಾಶ ಮಾಡಿಕೊಡಿರಿ ಅಂಥೇಳಿ ತಮ್ಮಲ್ಲಿ ನಾನು ಕೈ ಮುಗಿದು ಮನವಿ ಮಾಡ್ಕೋತೇನೆ. ಹಾಗೆ ಅದೇ ಥರ ಒಂದು ಸಲ ನನಗೆ ಅವಕಾಶ ಮಾಡಿಕೊಟ್ಟು ನೋಡಿ, ನಾನು ಇದನ್ನು ಒಳ್ಳೆ ಕೆಲಸ ಮಾಡಿ ತೋರಿಸ್ತೇನೆ ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಬ್ಯಾಂಕನ್ನು ಇಷ್ಟು ಉನ್ನತ ಸ್ಥಾನಕ್ಕೆ ಬರಲಿಕ್ಕೆ ಶ್ರೀಮಾನ್ RB Deshpande ಸಾಹೇಬರ ಒಂದು ಭಾಳ ಪ್ರಯತ್ನವೂ ಇದೆ. ಹಾಗೆ VD Hegde ಅವರು ಮತ್ತು RB Deshpande ಸಾಹೇಬರು ಸಾಕಷ್ಟು ಪ್ರಯತ್ನ ಮಾಡಿ ಈ ಜಿಲ್ಲೆಯಲ್ಲಿ ಒಂದು ಮುಸ್ಲಿಂ ಸಮಾಜಕ್ಕೆ ಒಳ್ಳೆಯದಾಗಲಿ ಅನ್ನುವ ದೂರದೃಷ್ಟಿಯನ್ನು ಇಟ್ಟುಕೊಂಡು ಈ ಒಂದು ಸಂಸ್ಥೆಯನ್ನು ಇದನ್ನು ಮಾಡಿದ್ದಾರೆ. ಅವ್ರಿಗೂ ನಾನು ವಿನಂತಿ ಮಾಡಿಕೊಳ್ಳೋದು, ಈ ಸಂಸ್ಥೆ ನೀವು ಏನು ಬೆಳೆಸಿದ್ದೀರಿ, ಇದನ್ನು ನನಗೆ ಅವಕಾಶ ಸಿಕ್ಕರೆ ಇದನ್ನು ನಾನು ಒಳ್ಳೆಯ ಥರದಿಂದ ನಾನು ನಿಮ್ಮ ಹೆಸರು ತರುವಂಗೆ ಮಾಡ್ತೇನೆ ಅಂತೇಳಿ ನಾನು ಮನವಿ ಮಾಡ್ಕೊತೇನೆ.